ಮೊದಲನೆಯ ವಾಚನ ಜೆಫನ್ಯನ ಗ್ರಂಥದಿಂದ ವಾಚನ, ಅಧ್ಯಾಯ 3, ವಚನಗಳು 14ರಿಂದ 17. ಹರ್ಷಧ್ವನಿಗೈ ಸಿಯೋನ್ ಕುವರಿಯೇ, ಘೋಷಿಸು ಇಸ್ರಾಯೇಲ್ ದೇಶವೇ, ಹೃತ್ಪೂರ್ವಕವಾಗಿ ಸಂತೋಷಿಸು ಜೆರುಸಲೇಂ ನಗರವೇ. ತಪ್ಪಿಸಿಹನು ಸರ್ವೇಶ ನಿನಗೆ ವಿಧಿಸಿರುವ ದಂಡನೆಗಳನ್ನು, ತಳ್ಳಿ ಹೊರಗಟ್ಟಿಹನು ನಿನ್ನ ಶತ್ರುಗಳನ್ನು. ಇಸ್ರಾಯೇಲಿನ ರಾಜನಾದ ಸರ್ವೇಶ ಇಹನು ನಿನ್ನ ಮಧ್ಯೆ, ನೀನಿರುವೆ ಇನ್ನೆಂದಿಗೂ ಕೇಡಿಗಂಜದೆ. ಜೆರುಸಲೇಮಿಗೆ ಈ ಪರಿ ಹೇಳುವರು ಆ ದಿನದೊಳು, ಅಂಜಬೇಡ ಸಿಯೋನ್, ಸೋತು ಜೋಲು ಬೀಳದಿರಲಿ ನಿನ್ನ ಕೈಗಳು. ಪ್ರಸನ್ನವಾಗಿಹನು ದೇವ ಸರ್ವೇಶ ನಿನ್ನ ಮಧ್ಯೆ, ಕೊಡುವನಾ ಶೂರ ನಿನಗೆ ರಕ್ಷಣೆ. ಹರ್ಷಾನಂದಗೊಳ್ಳುವನು ನಿನ್ನ ವಿಷಯದಲ್ಲಿ, ಪುನಶ್ಚೇತನಗೊಳಿಸುವನು ನಿನ್ನನ್ನು ಪ್ರಶಾಂತ ಪ್ರೀತಿಯಲಿ. ಗಾನಗೀತೆಗಳಿಂದ ತೋಷಿಸುವನು ನಿನ್ನಲಿ ಹಬ್ಬ ಹುಣ್ಣಿಮೆಗಳ ತರದಲ್ಲಿ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಶ್ಲೋಕ. ಸಿಯೋನಿನ ನಿವಾಸಿಗಳೇ, ಹಾಡಿರಿ ಮಾಡಿರಿ ಭಜನ, ಇಸ್ರಾಯೇಲಿನ ಸ್ವಾಮಿ ಪರಮ ಪಾವನ. ದೇವರೇ ಉದ್ದಾಕ ನನಗೆ, ಆತನಲ್ಲಿದೆ ನನಗೆ ನಿರ್ಭೀತ ನಂಬಿಕೆ. ದೇವಾದಿ ದೇವನೇ ಎನಗೆ ಶಕ್ತಿ, ಆತನೆನ್ನ ಕೀರ್ತನೆಯ ವ್ಯಕ್ತಿ. ತಂದಿಹನಾತ ಎನಗೆ ಮುಕ್ತಿ, ಉದ್ಧರಿಸುವ ಕೊರತೆಗಳಿಂದ ಸೇದುವಿರಿ ನೀರನ್ನು ಹರುಷದಿಂದ. ಶ್ಲೋಕ. ಸಿಯೋನಿನ ನಿವಾಸಿಗಳೇ, ಹಾಡಿರಿ ಮಾಡಿರಿ ಭಜನ, ಇಸ್ರಾಯೇಲಿನ ಸ್ವಾಮಿ ಪರಮ ಪಾವನ. ಸಲ್ಲಿಸಿರಿ ಸರ್ವೇಶ್ವರನಿಗೆ ಕೃತಜ್ಞತೆಯನ್ನು, ಸ್ಮರಿಸಿರಿ ಆತನ ಶ್ರೀನಾಮವನ್ನು, ಸಾರಿರಿ ಜನಕ್ಕೆ ಆತನ ಕಾರ್ಯಗಳನ್ನು, ಘೋಷಿಸಿರಿ ಆತನ ನಾಮ ಘನತೆಯನ್ನು. ಶ್ಲೋಕ. ಸಿಯೋನಿನ ನಿವಾಸಿಗಳೇ, ಹಾಡಿರಿ ಮಾಡಿರಿ ಭಜನ, ಇಸ್ರಾಯೇಲಿನ ಸ್ವಾಮಿ ಪರಮ ಪಾವನ. ಹಾಡಿರಿ ಸರ್ವೇಶ್ವರನಿಗೆ ಸ್ತುತಿಯನ್ನು, ಎಸಗಿಹನಾಥ ಮಹಿಮಾ ಕಾರ್ಯಗಳನ್ನು, ತಿಳಿಸಿರಿ ಜಗದಾದ್ಯಂತಕ್ಕೆ ಈ ವಿಷಯವನ್ನು. ಸಿಯೋನಿನ ನಿವಾಸಿಗಳೇ, ಹಾಡಿರಿ ಮಾಡಿರಿ ಭಜನ, ನಿಮ್ಮ ಮಧ್ಯೆ ಇರುವ ಆ ಘನವಂತನ, ಇಸ್ರಾಯೇಲಿನ ಸ್ವಾಮಿ ಪರಮ ಪಾವನ. ಶ್ಲೋಕ. ಸಿಯೋನಿನ ನಿವಾಸಿಗಳೇ, ಹಾಡಿರಿ ಮಾಡಿರಿ ಭಜನ, ಇಸ್ರಾಯೇಲಿನ ಸ್ವಾಮಿ ಪರಮ ಪಾವನ.
ಘೋಷಣೆ. ಹಲ್ಲೆಲೋಯ, ಹಲ್ಲೆಲೋಯ. ನಂಬಿ ಧನ್ಯಳಾದೆ ನೀನು, ದೇವರಿಂದ ಬಂದ ವಾರ್ತೆ ನೆರವೇರಿಯೇ ತೀರುವುದೆಂದು. ಹಲ್ಲೆಲೋಯ.
ಸಂತ ಲೂಕರು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ, ಅಧ್ಯಾಯ 1, ವಚನಗಳು 39ರಿಂದ 55ರವರೆಗೆ. ಆ ಕಾಲದಲ್ಲಿ ಮರಿಯಳು ಪ್ರಯಾಣ ಹೊರಟು ಜುದೆಯದ ಗುಡ್ಡಗಾಡಿನಲ್ಲಿರುವ ಒಂದು ಊರಿಗೆ ತ್ವರೆಯಾಗಿ ಬಂದಳು. ಅಲ್ಲಿ ಜಕರಿಯನ ಮನೆಗೆ ಹೋಗಿ ಎಲಿಜಬೆತಳನ್ನು ವಂದಿಸಿದಳು. ಮರಿಯಳ ವಂದನೆಯನ್ನು ಎಲಿಜಬೆತಳು ಕೇಳಿದ್ದೇ ತಡ, ಆಕೆಯ ಗರ್ಭದಲ್ಲಿದ್ದ ಶಿಶು ನಲಿದಾಡಿತು. ಎಲಿಜಬೆತಳು ಪವಿತ್ರಾತ್ಮಭರಿತಳಾಗಿ ಹರ್ಷೋದ್ಗಾರದಿಂದ ಹೀಗೆಂದಳು: ಸ್ತ್ರೀಯರಲ್ಲೆಲ್ಲ ಧನ್ಯಳು ನೀನು, ನಿನ್ನ ಕರುಳ ಕುಡಿಯು ಧನ್ಯ. ನನ್ನ ಪ್ರಭುವಿನ ತಾಯಿ ನೀನು ನನ್ನ ಬಳಿಗೆ ಬಂದುದು ಅದೆಂತಹ ಭಾಗ್ಯ. ನಿನ್ನ ವಂದನೆಯ ದನಿ ನನ್ನ ಕಿವಿ ತಾಕಿದೊಡನೆ ನಲಿದಾಡಿತು ಆನಂದದಿಂದ ನನ್ನ ಕರುಳ ಕುಡಿ. ನಂಬಿ ಧನ್ಯಳಾದೆ ನೀನು, ದೇವರಿಂದ ಬಂದ ವಾರ್ತೆ ನೆರವೇರಿಯೇ ತೀರುವುದೆಂದು. ಆಗ ಮರಿಯಳು ಹೀಗೆಂದು ಹೊಗಳಿದಳು: ಎನ್ನ ಮನ ಮಾಡುತ್ತಿದೆ ಸರ್ವೇಶ್ವರನ ಸ್ತುತಿ, ಉಲ್ಲಾಸಿಸುತ್ತಿದೆ ಮುಕ್ತಿದಾತ ದೇವನಲ್ಲಿ. ತನ್ನ ದಾಸಿಯ ದೀನತೆಯನ್ನು ನೆನಪಿಗೆ ತಂದುಕೊಂಡನಾತ. ಧನ್ಯಳೆಂದು ಹೊಗಳುವರೆನ್ನನು ಇಂದಿನಿಂದ ಸರ್ವ ಜನಾಂಗ. ಏಕೆನೆ ಮಾಡಿಹ ನಿನಗೆ ಸರ್ವಶಕ್ತನು ಮಹತ್ ಕಾರ್ಯ. ನಿಜಕ್ಕೂ ಆತನ ನಾಮಧೇಯ ಪರಮ ಪೂಜ್ಯ. ಆತನಲ್ಲಿ ಭಯಭಕ್ತಿಯುಳ್ಳವರಿಗೆ ಆತನ ಪ್ರೀತಿ ತಲತಲಾಂತರದವರೆಗೆ. ಗರ್ವ ಹೃದಯಿಗಳನ್ನಾತ ಚದುರಿಸಿರುವನು, ಪ್ರದರ್ಶಿಸಿರುವನು ತನ್ನ ಬಾಹುಬಲವನ್ನು. ಇಳಿಸಿಹನು ಗದ್ದುಗೆಯಿಂದ ಘನಾಧಿಪತಿಗಳನ್ನು, ಏರಿಸಿರುವನು ಉನ್ನತಿಗೆ ದೀನರನು. ತೃಪ್ತಿಪಡಿಸುವನಾತ ಹಸಿದವರನ್ನು ಮೃಷ್ಟಾನ್ನದಿ, ಹೊರದೂಡಿರುವನು ಸಿರಿವಂತರನ್ನು ಬರಿಗೈಯಲಿ. ನೆರವಾದನು ತನ್ನ ದಾಸ ಇಸ್ರಾಯೇಲನಿಗೆ, ಪೂರ್ವಜರಿಗಿತ್ತ ವಾಗ್ದಾನದ ಮೇರೆಗೆ. ಮರೆಯಲಿಲ್ಲ ಆತ ಕರುಣೆ ತೋರಲು ಅಬ್ರಹಾಮನಿಗೆ, ಅವನ ಸಂತತಿಗೆ ಯುಗ ಯುಗಾಂತರದವರೆಗೆ. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ. ಪ್ರಿಯರೇ, ಕ್ರೈಸ್ತ ವಿಶ್ವಾಸಿ ಸಮುದಾಯ ಎಂದರೆ ಧರ್ಮಸಭೆ. ಮರಿಯಳನ್ನು ಎಷ್ಟು ಸ್ಮರಿಸಿ ಸನ್ಮಾನಿಸಿ ಕೊಂಡಾಡಿದರೂ ಸಾಲದು ಎಂಬಂತೆ ಪ್ರತಿ ತಿಂಗಳಲ್ಲಿಯೂ ಆಕೆಯ ಜೀವನದ ಒಂದಲ್ಲ ಒಂದು ಘಟನೆಯನ್ನು ಮೆಲುಕು ಹಾಕುತ್ತದೆ. ಮೊನ್ನೆಯಷ್ಟೇ ನಾವು ಮರಿಯ ಧರ್ಮಸಭೆಯ ಮಾತೆ ಎಂಬುದಾಗಿ ಸ್ಮರಿಸುತ್ತಾ ಈ ವಿಷಯವನ್ನು ಧ್ಯಾನಿಸಿದೆವು.
ಆಕೆಯನ್ನು ಸ್ಮರಿಸುವುದರ ಮೂಲಕ ದೇವರ ಕೃಪಾವರವನ್ನು ನಾವು ಸ್ಮರಿಸಿ ದೇವರಿಗೆ ಕೃತಜ್ಞತೆ ಸಲ್ಲಿಸುತ್ತೇವೆ. ಹಾಗೆಯೇ ಇಂದು ಸಹ ಮರಿಯ ಎಲಿಜಬೆತಳನ್ನು ಭೇಟಿಯಾದಳು ಎನ್ನುವಾಗ ಶುಭ ಸಂದೇಶ ಭಾಗದಲ್ಲಿ ಸ್ಪಷ್ಟವಾಗಿ ಕಾಣುತ್ತೇವೆ. ಮರಿಯ ಮತ್ತು ಎಲಿಜಬೆತ್ ದೇವರನ್ನು ಸ್ತುತಿಸುತ್ತಾರೆ, ದೇವರ ವಾಗ್ದಾನಗಳನ್ನು ನೆನೆಯುತ್ತಾರೆ, ಅವುಗಳನ್ನು ಅವರು ನೆರವೇರಿಸುತ್ತಾರೆ ಎಂಬ ಭರವಸೆಯನ್ನು ವ್ಯಕ್ತಪಡಿಸುತ್ತಾರೆ ಮತ್ತು ದೇವರ ಆಜ್ಞೆಗಳನ್ನು ಪಾಲಿಸುವವರು ಧನ್ಯರಾಗುತ್ತಾರೆ ಎನ್ನುತ್ತಾರೆ. ಹೌದು ಪ್ರಿಯರೇ, ಪ್ರತಿ ತಿಂಗಳು ನಮ್ಮ ಪಿತೃಗಳು ಮಾತೆಯನ್ನು ಸ್ಮರಿಸಲು ನಮಗೆ ಕಲಿಸಿದ್ದು ಈ ಪಾಠಗಳನ್ನು ನಾವು ಗ್ರಹಿಸಿ ದೇವರನ್ನು ನಿರಂತರವಾಗಿ ಸ್ತುತಿಸಲಿ ಎಂಬ ಕಾರಣಕ್ಕಾಗಿ. ನಾವು ಮರಿಯಳನ್ನು ಸ್ಮರಿಸಿದರೂ ನಿಜವಾಗಿ ಸ್ಮರಿಸುವುದು ಆಕೆಯ ಮೂಲಕ ಮತ್ತು ವಿವಿಧ ರೀತಿಯಲ್ಲಿ ತಮ್ಮ ಪ್ರೀತಿ ಮತ್ತು ಶಕ್ತಿಯನ್ನು ತೋರ್ಪಡಿಸುವ ದೇವರನ್ನು. ಇಂದು ಸಹ ನಮ್ಮ ತಾಯಿ ಮರಿಯಳ ಮೂಲಕ ದೇವರಿಗೆ ಹೃತ್ಪೂರ್ವಕ ಕೃತಜ್ಞತೆ ಸಲ್ಲಿಸೋಣ.